Welcome back to Nesara Kannada vlogs. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಜಸ್ಟ್ 10 ಗ್ರಾಂ ಒಳಗಡೆ ತುಂಬ ಚೆನ್ನಾಗಿ, ತುಂಬ ಮುದ್ದು ಮುದ್ದಾಗಿ, ಸಖತ್ತು ಯುನಿಕ್ ಆಗಿರೋ ನೆಕ್ಲೆಸ್ ಡಿಸೈನ್ನ ನಾನು ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ಮತ್ತು ಕೆಲವೊಂದು ಕಿವಿ ಓಲೆಗಳು ಕೂಡ ತೋರಿಸಿದ್ದೀನಿ. ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ 10 ಗ್ರಾಮ್ಸ್ ಒಳಗಡೆ ನೆಕ್ಲೆಸು ಮತ್ತು ಬ್ಯಾಂಗಲ್ಸು, ಕಿಡ್ಸ್ ಜ್ಯುವೆಲರಿನ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ನೋಡಿ. ಖಂಡಿತ ಈ ಡಿಸೈನ್ ನಿಮಗೆ ತುಂಬ ಇಷ್ಟ ಆಗುತ್ತೆ. ಇಷ್ಟ ಆದರೆ ಆ ಡಿಸೈನ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಈ ಎಲ್ಲ ಜ್ಯುವೆಲರಿಗಳು ನಂದಿ ಜ್ಯುವೆಲ್ಸ್ ಮೈಸೂರಲ್ಲಿ ಸಿಗುತ್ತೆ. ಅವರನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅದು ಅಡ್ರೆಸ್ ಕೂಡ ಶೇರ್ ಮಾಡ್ತೇನೆ ನಿಮಗೆ. ಹಂಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ತೋರಿಸ್ತಾ ಇರೋ ಫಸ್ಟ್ ನೆಕ್ಲೆಸ್ಸು ಇದು ಸಖತ್ತಾಗಿದೆ. 10 ಗ್ರಾಮ್ಸಲ್ಲಿ ರೆಡಿ ಆಗಿರುವಂಥ ನೆಕ್ಲೆಸ್ಸು. ಹಾಕಿದರೆ ಮಾತ್ರ ನೀವು ನೋಡ್ತಾ ಇರ್ಬೋದು ಎಷ್ಟು ಮುದ್ದಾಗಿ ಕಾಣಿಸುತ್ತೆ ಅಂದರೆ, ಒಂದು ಮಾಂಗಲ್ಯ ಚೈನ್ ಹಾಕಿರ್ತೀವಲ್ಲ, ಅದ್ರ ಜೊತೆ ಈ ಥರ ನಾವು ವೇರ್ ಮಾಡ್ಬೋದು, ಚೋಕರ್ ಥರನೂ ಹಾಕ್ಬೋದು. 10 ಗ್ರಾಮ್ಸ್ ಇದೆ ಇದು ಅಷ್ಟೇ. ನೆಕ್ಸ್ಟು ಬಂದುಬಿಟ್ಟು ಈ ಒಂದು ನೆಕ್ಲೆಸ್ಸು, ಇದು ಬರೀ 9 ಗ್ರಾಮಲ್ಲಿದೆ. ಕೆಳಗಡೆ ಈ ಮುತ್ತಿಂದು ಹ್ಯಾಂಗಿಂಗ್ ಮಾಡಿದ್ದಾರೆ. ನೋಡ್ಬೋದು ನೀವು ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಸ್ಯಾರಿ ಮೇಲೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಜಸ್ಟ್ 9 ಗ್ರಾಮಲ್ಲಿ ಅಷ್ಟೇ ರೆಡಿಯಾಗಿರೋ ನೆಕ್ಲೆಸ್ಸು ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಬೇಕಂದರೆ ಸ್ಕ್ರೀನ್ಶಾಟ್ ಮಾಡಿ ತಗೊಳ್ಳಿ ನೀವು. ಈ ಒಂದು ನೆಕ್ಲೆಸ್ ಕೂಡ ಅಷ್ಟೇ, ಜಸ್ಟ್ 9 ಗ್ರಾಮಲ್ಲಿ ರೆಡಿ ಆಗಿದೆ. ತುಂಬ ಮುದ್ದಾಗಿದೆ. ಈ ಮಾವಿನಕಾಯಿ ಡಿಸೈನು ಕೆಳಗಡೆ ಗೋಲ್ಡಲ್ಲಿನೇ ಹ್ಯಾಂಗ್ ಮಾಡಿದ್ದಾರೆ. ರೆಡ್, ಮರೂನ್ ಮತ್ತು ಗ್ರೀನ್ ಕಲರ್ ಅರಳನ್ನು ಹಾಕಿದ್ದಾರೆ. ನೀವು ನೋಡಿ ಎಷ್ಟು ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಂತ. ನೆಕ್ಸ್ಟ್ ಬಂದುಬಿಟ್ಟು ಇದು ಒಂದು ರೀತಿ ಕ್ಲಾಸಿ ಲುಕ್ ಕೊಡೋ ಥರನೇ ಇದೆ. ಪಿಂಕ್ ಕಲರ್ ಮತ್ತು ಕೆಳಗಡೆ ಮುತ್ತಿಂದು ಹ್ಯಾಂಗ್ ಮಾಡಿದ್ದಾರೆ. ಇದು ಕೂಡ ಅಷ್ಟೇ, ಹಾಕಿದಾಗ ಬರೀ 6 ಗ್ರಾಮಲ್ಲಿ ರೆಡಿ ಆಗಿರೋವಂಥ ನೆಕ್ಲೆಸ್ಸು. ಏನೋ ಡಿಫ್ರೆಂಟ್ ಆಗಿದೆ, ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಮುದ್ದಾಗಿದೆ ಅಂತೇಳಿ. ನೆಕ್ಸ್ಟು ಇದು ಜಸ್ಟ್ 8 ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥ ನೆಕ್ಲೆಸ್ ಇದು. ಹಾಕಿದಾಗ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ, ನೀವು ನೋಡ್ಬೋದು. ಲಾಸ್ಟ್ ಸಿಮಿಲರ್ ಅಂತಲೇ ಅನಿಸುತ್ತೆ ಮೇ ಬಿ. ಇದು ನೋಡಿ ಮಾವಿನಕಾಯಿ ಡಿಸೈನು 10 ಗ್ರಾಮ್ಸು. ಇದು ಒಳ್ಳೆ ಬ್ರೈಡಲ್ ಲುಕ್ ಕೊಡುತ್ತೆ ಹಾಕಿದಾಗ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಈ ರೀತಿ ಡಿಸೈನ್ ಮಾಡಿಸ್ಕೊಳ್ಳಿ ನೀವು ಕೂಡ. ಇದು 5 ಗ್ರಾಮ್ಸಲ್ಲಿ ರೆಡಿಯಾಗಿರೋ ಜಸ್ಟ್ ಮಾಂಗಲ್ಯ ಚೈನ್ ಜೊತೆ ಇದನ್ನು ವೇರ್ ಮಾಡಿದ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ತುಂಬ ಯುನಿಕ್ ಆಗಿದೆ ಈ ಡಿಸೈನು, ಸಖತ್ ಕ್ಲಾಸಿ ಲುಕ್ ಕೊಡುತ್ತೆ. ನನಗಂತೂ ಈ ನೆಕ್ಲೆಸ್ ತುಂಬ ಇಷ್ಟ ಆಯಿತು. ಕಮ್ಮಿ ಗ್ರಾಮಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು. ನೋಡಿ ಎಷ್ಟು ಚೆನ್ನಾಗಿದೆ.
ಇದು ಕಾಸಿನ ಸರ ಬರ್ತಿತ್ತಲ್ಲ ಮೊದಲೆಲ್ಲ, ಆ ಥರದ್ದು 10 ಗ್ರಾಮ್ಸಲ್ಲಿ ರೆಡಿಯಾಗಿರೋ ನೆಕ್ಲೆಸ್ಸು. ತುಂಬ ತುಂಬ ಟ್ರೆಡಿಷನಲ್ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿದೆ. ಇಲ್ಲಿ ಬೀಡ್ಸಲ್ಲಿ ವಿತ್ ಗೋಲ್ಡ್ ಬೀಡ್ಸ್ ಮತ್ತು ಪೆಂಡೆಂಟ್ ಹಾಕಿದ್ದಾರೆ. 7 ಗ್ರಾಮ್ಸ್ ಇದೆ ಅದು. 7 ಗ್ರಾಮ್ಸಲ್ಲಿ ರೆಡಿ ಆಗಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸ್ಯಾರಿ ಮೇಲೆಲ್ಲ ವೇರ್ ಮಾಡೋಕ್ಕೆ ಸಖತ್ತಾಗಿದೆ. ಕೆಳಗಡೆ ಒಂದು ಅದೇ ಕಲರ್ದು ಒಂದು ಬೀಡ್ಸು ಹ್ಯಾಂಗ್ ಮಾಡಿದ್ದಾರೆ, ನೋಡ್ಬೋದು ನೀವು. ನೋಡಿ ಹಾಕಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಈ ಇಯರಿಂಗ್ ನೋಡಿ, ಇದು ಒಂದು ಸೆಟ್ಟು ಇದು ಆಯಿತಾ. ಇದು 8 ಗ್ರಾಮಲ್ಲಿ ರೆಡಿ ಆಗಿರೋದು. ಈ ನೆಕ್ಲೆಸ್ ಜೊತೆ ಆ ಇಯರಿಂಗ್ ಸೆಟ್ಟು ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಕ್ಲಾಸಿ ಲುಕ್ ಕೊಡುತ್ತೆ ಈ ಇಯರಿಂಗು ಮತ್ತು ಆ ನೆಕ್ಲೆಸ್ಸು. ಇದು ಬಂದ್ಬಿಟ್ಟು ಹಾಕಿದಾಗ ಈ ರೀತಿ ಕಾಣಿಸುತ್ತೆ ನಮಗೆ. ನೆಕ್ಸ್ಟು ಒಂದು ಓಲೆ ತೋರಿಸ್ತೀನಿ ನೋಡಿ. ಇದು 8 ಗ್ರಾಮ್ ಇದೆ. 8 ಗ್ರಾಮಲ್ಲಿ ಸಖತ್ ಬ್ರೈಡಲ್ ಲುಕ್ ಕೊಡೋವಷ್ಟು ಚೆನ್ನಾಗಿದೆ ಇಯರಿಂಗು. ಇದು ಟ್ರೆಂಡಿಂಗ್ ಸರ ಅಂತಲೇ ಹೇಳ್ಬೋದು, ನೆಕ್ಲೆಸ್ ಅಂತಲೇ ಹೇಳ್ಬೋದು. ಜಸ್ಟ್ 3 ಗ್ರಾಮ್ಸ್ ಇದೆ. ಸ್ಯಾರಿ ಏನಾದರೂ ಹಾಕಿದಾಗ ಇವಾಗೆಲ್ಲ ತುಂಬ ಜನ ಯೂಸ್ ಮಾಡ್ತಾರೆ ಈ ಥರದ್ದು ನೆಕ್ಲೆಸ್ ಎಲ್ಲ. ಈ ಒಂದು ಪುಟ್ಟದ ಈ ಒಂದು ಸರ ಹಾಕಿ ಸ್ಯಾರಿ ವೇರ್ ಮಾಡಿದಾಗ ಮಾಂಗಲ್ಯ ಚೈನ್ ಜೊತೆ ಇದನ್ನ ಹಾಕಿದ್ರೆ ಮಾತ್ರ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಬೀಡ್ಸ್ ಇದೆ, ಈ ಏನದು ಗೋಲ್ಡ್ ಬೀಡ್ಸ್ ಥರ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸಖತ್ ಟ್ರೆಂಡಿಂಗಲ್ಲಿರೋ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಯಾರು ನೋಡಿದ್ರು ಇವಾಗ ಅವ್ರ ಕೊಳ್ಳಲ್ಲಿ ಇದಿರುತ್ತೆ. ತುಂಬ ಚೆನ್ನಾಗಿದೆ. ಮಕ್ಕಳಿಗೂ ಕೂಡ ಹಾಕ್ಬೋದು ಇದು, ಮಕ್ಕಳಿಗೆಲ್ಲ ತುಂಬ ಸೆಟ್ ಆಗುತ್ತೆ. ಸಖತ್ತಾಗಿದೆ ನೋಡಿ. ಇದು 3 ಗ್ರಾಮ್ಸ್ ಇದೆ ಜಸ್ಟ್. ನೆಕ್ಸ್ಟು ಇದೊಂದು ಓಲೆ, ಜಸ್ಟ್ 8 ಗ್ರಾಮ್ಸಲ್ಲಿ ರೆಡಿ ಆಗಿರೋಂಥ ಓಲೆ. ಹ್ಯಾಂಗಿಂಗ್ಸ್ ಅಂತಲೇ ಹೇಳ್ಬೋದು ಇದನ್ನು. ಮರೂನ್ ಮತ್ತು ಗ್ರೀನ್ ಕಲರ್ ಇದಿದೆ, ಅರಳಿದೆ, ಲಕ್ಷ್ಮಿ ಡಿಸೈನ್ ಇದೆ. ತುಂಬ ಚೆನ್ನಾಗಿದೆ. ಬ್ರೈಡಲ್ ಥರ ಲುಕ್ ಕೊಡುತ್ತೆ ಇದು. ನೆಕ್ಸ್ಟ್ ನೆಕ್ಲೆಸ್ಸು, ಇದು ಬಂದುಬಿಟ್ಟು 9 ಗ್ರಾಮ್ಸಲ್ಲಿದೆ. ಎಷ್ಟು ಮುದ್ದಾಗಿದೆ, ಎಷ್ಟು ಸಖತ್ತಾಗಿದೆ ಅಂದರೆ ಕೆಳಗೆ ಪುಟ್ ಪುಟ್ಟದಾಗಿ ಹ್ಯಾಂಗ್ ಮಾಡಿದ್ದಾರೆ ಗೋಲ್ಡ್ ಕಲರ್ದು, ಮರೂನ್ ಕಲರ್ ಅರಳಿದೆ. ಸಖತ್ತಾಗಿದೆ ಮಾತ್ರ ಈ ನೆಕ್ಲೆಸ್ ಅಷ್ಟೇ. ಇನ್ನು ಲಾಸ್ಟ್ ನೆಕ್ಲೆಸ್ ಬಂದುಬಿಟ್ಟು ಇದೇನೋ ಯುನಿಕ್ ಡಿಸೈನ್ ಅಂತ ಅನಿಸುತ್ತೆ. 9 ಗ್ರಾಮ್ಸಲ್ಲಿ ರೆಡಿ ಆಗಿರೋದು. ರೂಬಿ ಇದು ಸ್ಟೋನ್ಸ್ ಇದೆ ಕೆಳಗಡೆ, ಮುತ್ತು ಕೂಡ ಇದೆ. ತುಂಬ ಅಂದರೆ ತುಂಬ ಸಖತ್ತಾಗಿದೆ ಇದು ಕೂಡ. ನೀವು ನೋಡ್ಬೋದು ಹಾಕಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದು ಒಂದು ಓಲೆ, ಇದು ಜಸ್ಟ್ 3 ಗ್ರಾಮ್ ಇದೆ ಅಂದರೆ ಯಾರು ನಂಬಲ್ಲ. ಸಖತ್ತಾಗಿದೆ ಓಲೆ ಮಾತ್ರ. ಕೆಳಗಡೆ ರೂಬಿದು ಒಂದು ಹ್ಯಾಂಗ್ ಮಾಡಿದ್ದಾರೆ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಾವೇನಾದರೂ ವೇರ್ ಮಾಡಿದಾಗ ಈ ರೀತಿ ಕಾಣಿಸುತ್ತೆ ನಮಗೆ. ತುಂಬ ಮುದ್ದಾಗಿದೆ, ತುಂಬ ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ಇದೊಂದು 9 ಗ್ರಾಮ್ಸಲ್ಲಿ ರೆಡಿಯಾಗಿದೆ. ಈ ಮಾವಿನಕಾಯಿ ಡಿಸೈನು ಮೊದಲೆಲ್ಲ ತುಂಬ ಚೆನ್ನಾಗಿತ್ತು, ಬಟ್ ಇವಾಗ ಟ್ರೆಂಡಿಂಗಲ್ಲಿದೆ. ಮರೂನ್ ಕಲರ್ ಅರಳಿದೆ. ಎಷ್ಟು ಸಖತ್ತಾಗಿದೆ ನೆಕ್ಲೆಸ್ ಇದು ಅಂದರೆ 9 ಗ್ರಾಮ್ಸಲ್ಲಿ ಖಂಡಿತ ನೀವು ಮಾಡಿಸ್ಕೋಬೋದು. ಸ್ಕ್ರೀನ್ಶಾಟ್ ತೊಗೊಳ್ಳಿ. ಡಿಸೈನ್ ಮಾತ್ರ ಅಲ್ಟಿಯಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು ಈ ಡಿಸೈನು. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತೇಳಿ.
ತುಂಬ ಚೆನ್ನಾಗಿದೆ. ಕೊನೆಯದಾಗಿ ಈ ಓಲೆ 10 ಗ್ರಾಮ್ಸಲ್ಲಿ ರೆಡಿ ಆಗಿರೋಂಥ ಓಲೆ. ಹ್ಯಾಂಗಿಂಗ್ಸ್ ರೀತಿ ಇದೆ, ಕೆಳಗಡೆ ರೂಬಿದು ಹ್ಯಾಂಗ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಕಿವಿಲಿ, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡ್ಬೋದು, ಜಸ್ಟ್ 10 ಗ್ರಾಮ್ಸಲ್ಲಿದ್ರೂ ಸಖತ್ ಯುನೀಕ್ ಡಿಸೈನು, ಕ್ಲಾಸಿ ಲುಕ್ ಕೊಡುತ್ತೆ. ತುಂಬ ಚೆನ್ನಾಗಿದೆ. ನಾವು ಹಾಕಿದರೆ ಈ ರೀತಿ ಕಾಣಿಸುತ್ತೆ, ನೋಡ್ಬೋದು ನೀವು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. 10 ಗ್ರಾಮ್ಸಲ್ಲಿ ಆಗಿರುವಂಥ ಓಲೆ ಇದು. ಇವತ್ತು ತೋರಿಸಿರೋ ಅಷ್ಟು ಜ್ಯುವೆಲರಿ ಡಿಸೈನ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇದೆಲ್ಲ ಕ್ರೆಡಿಟು ನಂದಿ ಜ್ಯುವೆಲರಿ ಮೈಸೂರವ್ರಿಗೆ ಸೇರುತ್ತೆ. ಸೊ ನೆಕ್ಸ್ಟು ಇನ್ನೊಂದು ಸಂಚಿಕೆಯಲ್ಲಿ ನಾನು ಇನ್ನಷ್ಟು ಜ್ಯುವೆಲರಿ ಕಲೆಕ್ಷನ್ಸ್ ತೋರಿಸ್ತೀನಿ. ಅಲ್ಲಿವರೆಗೂ thank you so much and bye bye ಎಲ್ಲರಿಗೂ.